ನಮಸ್ಕಾರ ವೀಕ್ಷಕರೇ, ಪುಷ್ಪ ಕಿಚನ್ಗೆ ತಮಗೆಲ್ಲರಿಗೂ ಸ್ವಾಗತ ಹಾಗೂ ಯುಗಾದಿ ಹಬ್ಬದ ಶುಭಾಶಯಗಳು ತಮಗೆಲ್ಲರಿಗೂ ಹಾಗೂ ತಮ್ಮ ಮನೆಯವರೆಲ್ಲರಿಗೂ. ಇವತ್ತು ನಾವು ಮಾಡ್ತಾ ಇರುವುದು
ಯುಗಾದಿ ಹಬ್ಬದ ಶುಭಾಶಯಗಳು ತಮಗೆಲ್ಲರಿಗೂ. ಇವತ್ತು ನಾ ಮಾಡ್ತಾ ಇರೋದು ಮಾವಿನಕಾಯಿ ಚಟ್ನಿ. ಮಾವಿನಕಾಯಿ ಎರಡು ಮಾವಿನಕಾಯಿ ತುರಿದಿಟ್ಕೊಂಡೀನಿ ಇಲ್ಲೇ. ಅದಕ್ಕೆ ಬೆಲ್ಲ, ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಒಣಮೆಣ್ಸಿನ್ಕಾಯಿ, ಬ್ಯಾಡಗಿ ಒಣಮೆಣ್ಸಿನ್ಕಾಯಿ ಇದು, ಒಣ ಕೊಬ್ಬರಿ, ಆಮೇಲೆ ಮೆಂತ್ಯ, ಸಾಸಿವೆ, ಇದನ್ನು ಹುರ್ಕೋಬೇಕು. ಒಣಮೆಣ್ಸಿನ್ಕಾಯಿನೂ ಹುರ್ಕೋಬೇಕು.
ಹುರಿಯೋದಕ್ಕಿಂತ ಮುಂಚೆ ಮೊದಲಿಗೆ ಗ್ಯಾಸನ್ನು ಹಚ್ಕೋಬೇಕು. ಈಗ ನಿಧಾನವಾಗಿ ಹೊತ್ತಲಿಲ್ಲಾಗೆ ಒಣಮೆಣ್ಸಿನ್ಕಾಯಿನ ಸ್ವಲ್ಪ ಎಣ್ಣೆ ಹಾಕೋಬೇಕು ತಳಕ್ಕೆ.
ನಾನು ಆಲ್ರೆಡಿ ಇಲ್ಲಿ ಎರಡನೇ ಹಾಕ್ಕೊಂಡೆ ಇಟ್ಕೊಂಡ್ಬಿಟ್ಟೇನಿ. ಶಬ್ದ ಬರಬೇಕು ನೋಡಿ. ಅದಕ್ಕೆ ಎರಡು ಸೌಟ್ಲೆ ನೀವು ಇದನ್ನು ಮಾಡಿದರೆ ಅದು ಬೇಗನೆ ಹುರಿಯುತ್ತೆ ಅಷ್ಟೆ. ಈ ಥರ ಎರಡು ಎರಡು ಸೌಟ್ ಹಿಡ್ಕೋಬೇಕು. ಆ ಎರಡು ಸೌಟ್ಲೆ ಹಿಂಗೆ ಮೇಲೆ ಕೆಳಗೆ ಒಣಮೆಣ್ಸಿನ್ಕಾಯಿ ಹುರಿಬೇಕು. ಇದು ಸ್ವಲ್ಪ ಸ್ವಲ್ಪ ಮಾವಿನಕಾಯಿ ತುರಿ ಹಿಂಗೆ ಹಾಕ್ಕೋಬೇಕು ಕೆಳಗಡೆ. ಆಮೇಲೆ ಮತ್ತು ಇದು ಬೆಲ್ಲ ಸ್ವಲ್ಪ ಸ್ವಲ್ಪ ಹಾಕ್ಕೋಬೇಕು, ಒಟ್ಟಿಗೆ ಹಾಕ್ಕೊಳ್ಳಿಕ್ಕೆ ಹೋಗಬಾರ್ದು ಯಾವತ್ತೂ. ಬೆಲ್ಲ ಸ್ವಲ್ಪ ಸ್ವಲ್ಪ ಹಾಕ್ಕೋಬೇಕು. ಆಮೇಲೆ ಈಗೇನು ನಾವು ಇದು ಸಾಸಿವೆ ಮೆಂತ್ಯ ಏನು ಹುರ್ಕೊಂಡು ಇಟ್ಕೊಂಡಿದ್ವಲ್ಲ, ಅದನ್ನು ಸ್ವಲ್ಪ ಹಾಕ್ಕೋಬೇಕು. ಫುಲ್ ಹಾಕ್ಕೊಂಡ್ರೂ ನಡೆಯುತ್ತೆ, ನಾವು ಫುಲ್ಲೇ ಹಾಕ್ಕೊಂಡೀನಿ. ನೀವು ಸ್ವಲ್ಪ ಸ್ವಲ್ಪ ಬೇಕಂದರೆ ಹಾಕ್ಕೋರಿ. ಆಮೇಲೆ ಇದು ಕಾಯಿ ತುರಿ, ಇದು ಕಾಯಿ ತುರಿ, ಕಾಯಿ ಒಣ ಕೊಬ್ಬರಿ, ಸಾರಿ ಒಣ ಕೊಬ್ಬರಿ. ಆಮೇಲೆ ಇದೇನು ಒಣಮೆಣ್ಸಿನ್ಕಾಯಿ ನಾವು ಹುರಿದು ಇಟ್ಕೊಂಡಿದ್ವಲ್ಲ, ಅದನ್ನು ನೀವು ಬೇಕಾದರೆ ಲಾಸ್ಟಿಗೂ ಹಾಕ್ಕೋಬೋದು. ನಾನು ಸ್ವಲ್ಪ ಸ್ವಲ್ಪ ಎಲ್ಲ ಮಿಕ್ಸ್ ಮಾಡ್ತಾಯಿದ್ದೇನೆ. ಈ ಮಿಕ್ಸಿ ಆದಮೇಲೆ ತೋರಿಸ್ತೀನಿ ಯಾವ ಥರ ಆಗಿದೆ ನೋಡಿ. ಎಲ್ಲ ರುಬ್ಬಿ ಈ ಥರ ಕಲರ್ ಆಗುತ್ತೆ. ಆಮೇಲೆ ಅದಕ್ಕೆ ಒಗ್ಗರಣೆ, ಸಾಸಿವೆ ಮತ್ತು ಇಂಗು, ಒಂದು ಸ್ಪೂನ್ ಸಾಸಿವೆ, ಎಣ್ಣೆ ಒಂದು 2ರಿಂದ 3 ಸ್ಪೂನ್ ತಗೋಬೇಕು.
ಸಾಸಿವೆ ಹಿಂಗು ಅಷ್ಟೇ. ಇದಕ್ಕೆ ಒಗ್ಗರಣೆ ಹಾಕ್ತಾ ಇರೋದು ನಾನು. ಇದಕ್ಕೆ ಈ ಚಟ್ನಿಗೆ ಎಲ್ಲ ಚಟ್ನಿಗೂ ನೀವು ಮೇಲೆ ಮೇಲೆ ಈ ಥರ ಒಗ್ಗರಣೆ ಹಾಕಿದರೆ ಅದರ ಟೇಸ್ಟ್ ಚೆನ್ನಾಗಿರುತ್ತೆ. ಮಾಡಿ. ಈ ಮಾವಿನಕಾಯಿ ಸೀಸನಲ್ಲೇ ನಮ್ಮ ಬ್ರಾಹ್ಮಣರಲ್ಲೇ ಈ ಈ ಈ ಥರನೇ ಮಾಡೋದು ನೀವು. ಇದಕ್ಕೆ ಬೆಳ್ಳುಳ್ಳಿ ಬೇಡ, ಈರುಳ್ಳಿ ಬೇಡ, ಚೆನ್ನಾಗಿರುತ್ತೆ. ಆದರೆ ಮಾವಿನಕಾಯಿ ಸ್ವಲ್ಪ ಹುಳಿ ಇರಬೇಕು. ಅದನ್ನು ನೋಡಿ ನೀವು ಮಾಡಿದರೆ ಬೆಲ್ಲ, ಉಪ್ಪು, ಹುಳಿ, ಖಾರ, ಸಿಹಿ, ಸ್ವೀಟು ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಮಾಡಿ ಸವೀರಿ. ಇದು ಚಪಾತಿಗೆ, ಜೋಳದ ರೊಟ್ಟಿ, ಅಕ್ಕಿ ರೊಟ್ಟಿ, ಆಮೇಲೆ ಅನ್ನಕ್ಕೆ ನೀವು ಬಿಸಿ ಅನ್ನಕ್ಕೆ ಸ್ವಲ್ಪ ಮೇಲೆ ಹಿಂಗೆ ಹಾಕ್ಕೊಂಡು ಎಣ್ಣೆ ಹಾಕ್ಕೊಂಡು ಕಲಸಿದ್ರೆ ಸ್ವರ್ಗಕ್ಕೆ ಮೂರೇ ಗೇಣು. ಸಬ್ಸ್ಕ್ರೈಬ್ ಮಾಡಿ. Thank you.